Hi friends, welcome to Kaveri Patil YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಇದು date twenty two Monday vlog ಆಗಿರುತ್ತೆ. ನನ್ನ ತವ್ರ ಮನೆಯಲ್ಲಿ ನಡೀತಾ ಇರೋ ಜಾತ್ರೆ ಇದು. ಹಾಗಾಗಿ ನಾವೆಲ್ಲರೂ ಜಾತ್ರೆಗೆ ಹೋಗಬೇಕು ಅಂತ ರೆಡಿಯಾಗಿ ಕಾರಲ್ಲಿ ಹೋಗ್ತಾ ಇದ್ವಿ. ನಾನು, ನಮ್ಮಮ್ಮ, ನಮ್ಮಕ್ಕ, ನಮ್ಮಕ್ಕನ ಮಕ್ಕಳು, ನನ್ನ ಮಕ್ಕಳು ಎಲ್ಲರೂ ಸೇರಿ ಕಾರಲ್ಲಿ ಹೋಗ್ತಾ ಇದ್ವಿ. ನಮ್ಮ ಯಜಮಾನ್ರು ಬೈಕಲ್ಲಿ ಬರ್ತಾಯಿದ್ರು. ಹಾಗೆ ದೇವಸ್ಥಾನಕ್ಕೆ ಹೋಗೋಣ ಅಂತ ರೆಡಿಯಾಗಿ ತಾಯಿ ಚಾಮುಂಡೇಶ್ವರಿ ದರ್ಶನ ಮಾಡೋಣ ಅಂತ ರೆಡಿ ಆದ್ವಿ. ನಾವು ಹೋಗೋಷ್ಟೊತ್ತರಲ್ಲಿ ಅಮ್ಮನ ಪಲ್ಲಕ್ಕಿಲಿ ಕೂರಿಸ್ಕೊಂಡು ಗಂಗೆ ಸ್ಥಳಕ್ಕೆ ಹೋಗಿ ಎಲ್ರೂ ಪೂಜೆ ಮಾಡಿಸ್ಕೊಂಡು ವಾಪಸ್ ರಿಟರ್ನ್ ಆಗ್ತಾಯಿದ್ರು. ಹಾಗೆ ತಾಯಿ ದರ್ಶನನೂ ದಾರಿಲೇ ಆಯಿತು, ತುಂಬಾ ಖುಷಿ ಆಯಿತು. ಅಮ್ಮನವ್ರನ್ನ ಪಲ್ಲಕ್ಕಿಲಿ ಕೂರಿಸ್ಕೊಂಡು ಮೆರವಣಿಗೆ ಮಾಡ್ತಾ ಎಲ್ರೂ ದೇವಸ್ಥಾನದ ಒಳಗಡೆ ಹೋಗ್ತಾಯಿದ್ರು. ಹಾಗೇನೇ ದೇವಸ್ಥಾನದ ಒಳಗಡೆ ಬಂದ್ವಿ, ದೇವ್ರಿಗೆ ಅರ್ಚನೆ ಮಾಡಿಸೋಣ ಅಂತ. ಅಲ್ಲೇ ಅರ್ಚಕರು ಬಂದರು. ಹಾಗೆ ದೇವಸ್ಥಾನದ ಅರ್ಚನೆ ಮಾಡಿಸೋಣ ಎಲ್ಲರ ಹೆಸರಲ್ಲೂ ಅಂತ ಹೇಳ್ಬಿಟ್ಟು ಎಲ್ಲನೂ ಅರ್ಚನೆ ಕೊಟ್ಟು ದೇವ್ರ ದರ್ಶನ ಮಾಡ್ಕೋತಾ ಅಲ್ಲೇ ನಿಂತ್ಕೊಂಡ್ವಿ. ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಎಲ್ಲರ ಮೇಲೂ ಸದಾ ಇರಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಅರ್ಚನೆ ಎಲ್ಲ ಮುಗಿಸಿ ದೇವಸ್ಥಾನದ ಹೊರಗಡೆ ಬಂದ್ವಿ. ಪ್ರಸಾದ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗ್ಬಿಟ್ಟು ರೆಸ್ಟ್ ಮಾಡಿ ಆಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ರೆಡಿಯಾಗಿ ತೇರು ಟೈಮಿಗೆ ಮತ್ತೆ ವಾಪಸ್ ರಿಟರ್ನ್ ನಮ್ಮ ಫ್ಯಾಮಿಲಿ ಎಲ್ಲರೂ ಸೇರಿ ತೇರು ನೋಡಬೇಕು ಅಂತ ವಾಪಸ್ ಬಂದ್ವಿ.
ಹರಿಹರ ಬ್ರಹ್ಮ ಪೂಜಿತೆ ಇವಳು, ತ್ರಿಶಕ್ತಿ ರೂಪದ ಕಾಳಿಯೇ ಇವಳು, ಅಸುರರ ಕುಲವ ಸಂಹರಿಸಿ ಅವತಾರವೆತ್ತಿದಳು ಮಹಾದೇವಿ ಇವಳು. ದಿವ್ಯ ರೂಪ ತೋರಿ ಮಂದಹಾಸ ಬೀರಿ ಬಾರಮ್ಮ ಚಾಮುಂಡಿ.
ನಾನು ಹುಟ್ಟಿದ ಈ ಊರು, ಮಾತು ಕಲಿತ ತವರೂರು, ಜೀವ ನೀಡು ಅಂದರು ನೀಡುವೆನಾ. ಹೇ ರುಕ್ಕಮ್ಮ, ನಮ್ಮ ಊರೇ ಊರಮ್ಮ, ಹೇ ರುಕ್ಕಮ್ಮ, ನಮ್ಮ ಮಾತೆ ಮಾತಮ್ಮ. ಗಗ.
ನೋಡಿದ್ರಲ್ಲ ತಾಯಿ ಚಾಮುಂಡೇಶ್ವರಿ ತೇರು ಹೇಗಿತ್ತು ಅಂತ, ತುಂಬಾ ಚೆನ್ನಾಗಿತ್ತು. ನೋಡೋಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಜನ ಇದ್ದರು. ಆಮೇಲೆ ನಾವು ಸ್ವಲ್ಪ ಶಾಪಿಂಗ್ ಮಾಡೋಣ ಅಂತ ಅಂದ್ಕೊಂಡು ಯಾರ್ಯಾರಿಗೆ ಏನೇನು ಬೇಕೋ ತಗೋತಾ ಇದ್ದರು ಎಲ್ರೂ. ನಾವು ಅಷ್ಟೇ ಮಕ್ಳಿಗೆ ಏನು ಬೇಕು ಅದು ಆಟ ಸಾಮಾನು ಎಲ್ಲನೂ ತಗೋತಾ ಇದ್ವಿ. ಅಷ್ಟರಲ್ಲಿ ಸಾಯಂಕಾಲನೇ ಆಗೋಗ್ಬಿಟ್ಟಿತ್ತು. ಈ ಥರ ಫ್ಯಾಮಿಲಿ ಎಲ್ಲ ಸೇರೋದು ತುಂಬಾ ಕಮ್ಮಿ ಅಲ್ವಾ? ಜಾತ್ರೆ, ಹಬ್ಬ ಈ ಥರ ಇದ್ದರೆ ಮಾತ್ರ ಎಲ್ಲರೂ ಸೇರೋಕ್ಕಾಗೋದು. ಹಾಗಾಗಿ ಎಲ್ಲರೂ ಫ್ಯಾಮಿಲಿನ ಮಿಸ್ ಮಾಡ್ಕೊಳ್ಳೋದೇ ಆಗುತ್ತೆ. ಈ ಥರ ಸೇರಿದಾಗ ಆದರೂ ತುಂಬ ಖುಷಿಯಾಗಿರೋಣ ಅಂತ ಅಂದ್ಕೊಳ್ತಾ ಈ ವ್ಲಾಗ್ ಇಲ್ಲಿಗೆ ಕಂಪ್ಲೀಟ್ ಆಯಿತು. ಇನ್ನೊಂದು ವ್ಲಾಗಲ್ಲಿ ಮತ್ತೆ ಸಿಗೋಣ. ಎಲ್ಲರೂ ಹ್ಯಾಪಿಯಾಗಿರಿ, ಖುಷಿಯಾಗಿರಿ ಫ್ಯಾಮಿಲಿ ಜೊತೆ ಅಂತ ಹೇಳ್ತಾ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮ್ಗಿಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ನಿಮ್ಗೇನು ಅನಿಸುತ್ತೋ ಅದನ್ನು ಕಮೆಂಟ್ ಬಾಕ್ಸಲ್ಲಿ ನನಗೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ನೀವು ಕೊಡೋ ಸಪೋರ್ಟಿಂದ ನನಗೆ ತುಂಬ ಖುಷಿಯಾಗುತ್ತೆ. ಎಲ್ರಿಗೂ ಬಾಯ್ ಬಾಯ್.